Audio Jungle. Audio Jungle.
ಒಳ ಮೀಸಲಾತಿ ಭೀಮ್ ಸೇನಾನಿಗಳಿಗೆ ಪೊಲೀಸರಿಂದ ಅವಾಚ್ಯ ಶಬ್ದ ಬಳಕೆ, ಆಕ್ರೋಶಗೊಂಡ ಭೀಮ್ ಸೇನಾನಿಗಳು. ಅಕ್ಟೋಬರ್ ಹದಿನಾಲ್ಕು ನಂಜನಗೂಡು ಒಳ ಮೀಸಲಾತಿ ವಿಚಾರದಲ್ಲಿ ನ್ಯಾಯ ಒದಗಿಸುವಂತೆ ಹೋರಾಟ ನಡೆಸ್ತಾ ಇದ್ದ ಒಳ ಮೀಸಲಾತಿ ಸೇನಾನಿಗಳನ್ನ ಬಂಧಿಸಿದ ಪೊಲೀಸರು. ಸೇನಾನಿಗಳನ್ನ ಬಂಧಿಸಿ ಒಂದು ಕರೆತರುವಂತ ಸಂದರ್ಭದಲ್ಲಿ ಬಸ್ನಲ್ಲಿದ್ದ ಪೊಲೀಸ್ ಒಬ್ಬ ಒಳ ಮೀಸಲಾತಿ ಹೋರಾಟಗಾರನಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಹಿನ್ನೆಲೆ ಭಾಸ್ಕರ್ ಪ್ರಸಾದ್ ಮತ್ತು ಅವರ ಭೀಮ ಸೇನಾನಿ ತಂಡವು ಎದೆ ಮೇಲೆ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಭಾವಚಿತ್ರ ಹಾಕಿಕೊಂಡು ಚಪ್ಪಲಿಯಿಂದ ಹೊಡೆದುಕೊಂಡು ಪ್ರತಿಭಟನೆ ನಡೆಸಿದ ಘಟನೆ ಅಕ್ಟೋಬರ್ ಹದಿನಾಲ್ಕರಂದು ನಂಜನಗೂಡಿನಲ್ಲಿ ನಡೆದಿದೆ. ಕ್ರಾಂತಿಕಾರಿ ಒಳ ಮೀಸಲಾತಿ ಹೋರಾಟಗಾರ ಭಾಸ್ಕರ್ ಪ್ರಸಾದ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿ ಪೊಲೀಸರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಒಳ ಮೀಸಲಾತಿ ವಿಚಾರದಲ್ಲಿ ನ್ಯಾಯಕ್ಕಾಗಿ ಆಗ್ರಹಿಸಿ ಎಲ್ಲ ಭೀಮ್ ಸೇನಾನಿಗಳು ಟಿ ನರಸೀಪುರದಲ್ಲಿರುವಂತಹ ಭೀಮ್ ರಾಚಯ್ಯ ಸಮಾಧಿ ಬಳಿ ಪ್ರತಿಭಟನೆ ಮಾಡಲು ಮುಂದಾಗಿದ್ದಾರೆ. ಅನುಮತಿ ಇಲ್ಲದ ಕಾರಣ ಪೊಲೀಸರು ಪ್ರತಿಭಟನಾಕಾರರನ್ನ ಬಂಧಿಸಿ ನಂಜನಗೂಡಿನ ಅಂಬೇಡ್ಕರ್ ಭವನಕ್ಕೆ ಭವನಕ್ಕೆ ಕರೆತಂದಿದ್ದಾರೆ. ಈ ವೇಳೆ ಪೊಲೀಸ್ ಅಧಿಕಾರಿಯೊಬ್ಬರು ಪ್ರತಿಭಟನಾಕಾರರನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ ಅಂತ ಆರೋಪಿಸಲಾಗಿದೆ. ಪೊಲೀಸ್ ವರ್ತನೆಯನ್ನ ಖಂಡಿಸಿ ಪ್ರತಿಭಟನಾಕಾರರು ಅಂಬೇಡ್ಕರ್ ಭವನದ ಮುಂಭಾಗ ನಿಂತು ಪೊಲೀಸರ ವಿರುದ್ಧ ಪ್ರತಿಭಟನೆ ನಡೆಸಿದ್ದಾರೆ. ಮೈಮೇಲೆ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪರವರ ಭಾವಚಿತ್ರ ಹಾಕಿಕೊಂಡು ಚಪ್ಪಲಿಯಲ್ಲಿ ಹೊಡೆದುಕೊಂಡು ಪ್ರತಿಭಟನೆ ನಡೆಸಿರುವುದು, ನಾವು ಹೊಡೆದುಕೊಳ್ಳುವ ಚಪ್ಪಲಿ ಏಟು ನಮಗೆ ನಾವು ಹೊಡೆದುಕೊಳ್ಳುವ ಏಟಲ್ಲ, ನಾವು ಸರ್ಕಾರಕ್ಕೆ ಹೊಡೆಯುತ್ತಿರುವಂತಹ ಚಪ್ಪಲಿ ಏಟು ಅಂತ ಸಚಿವ ಮಹದೇವಪ್ಪನಿಗೆ ಛೀಮಾರಿಯನ್ನ ಹಾಕಿದ್ರು. ಅವಾಚ್ಯ ಶಬ್ದ ಬಳಸಿದ ಪೊಲೀಸ್ ಅಧಿಕಾರಿ ಕ್ಷಮೆ ಕೇಳಬೇಕಂತ ಪಟ್ಟು ಹಿಡಿದಂತ ಒತ್ತಾಯಿಸಿದ್ರು. ಪೊಲೀಸ್ ಜೊತೆ ಮಾತಿನ ಚಕಮಕಿ ನಡೆಸಿದ್ದಾರೆ. ಪ್ರತಿಭಟನೆಯಲ್ಲಿ ವಕೀಲ ಅರುಣ್ ಕುಮಾರ್, ಸುರೇಶ್, ನಾಗರಾಜು ಮತ್ತು ರಾಹುಲ್ ಮಹಾದೇವಯ್ಯ, ಮಂಜುನಾಥ್, ಪುಟ್ಟಣ್ಣ, ಮಹಾದೇವ ಸ್ವಾಮಿ ಮತ್ತು ಹನುಮೇಶ, ವಿನೋದ, ಅವಿನಾಶ್ ಸೇರಿದಂತೆ ಹಲವಾರು ಹಾಜರಿದ್ದರು.
ಕರೆಸ್ಬಿಟ್ರೆ ಒಂದ್ ಏ ಒಂದ್ ಎರಡು.
ಎಷ್ಟೊತ್ತಿಂದ ಕರ್ಸ್ಬೇಕು? ಪುಟ್ಟಪ್ಪ ರಾಜನ ಮೇಲೆ ಹೊತ್ಕೊಂಡ್ ಬರ್ಬೇಕು ಅವನ್ನ? ಇಲ್ಲಿರೋ ಪುಟ್ಟಪ್ಪನ ಕರ್ಸೋದಕ್ಕೆ ಅರ್ಧ ಗಂಟೆ ಕರ್ಸ್ಬೇಕ ನಮ್ಮನ್ನ?
ಇಲ್ಲ ಸರ್, ಇಲ್ಲಿರೋ ಪುಟ್ಟಪ್ಪನ ಕರ್ಸಕ್ಕೆ ಅರ್ಧ ಗಂಟೆ ತಗೊಂಡ್ರೆ ಮಾದೇವಪ್ಪ ನಮಗೆ ಯಾವಾಗ ಸರ್ ಕರ್ಸೋದು ನೀವು? ಕನಸಿನ ಮಾತದು, ನಾವೇ ಹೊಡೆದು ಬಿಟ್ಬಿಡ್ರಿ ಸರ್.
ಎಲ್ಲ ಬರ್ರಿ ನೀವು.
ಬಂಧುಗಳೇ, ಶಾಂತಿಯುತವಾಗಿ ಪ್ರತಿಭಟನೆ ಮಾಡುತ್ತಿದ್ದ ನಮ್ಮನ್ನೆಲ್ಲ ಟಿ ನರಸೀಪುರದಲ್ಲಿ ಬಂಧನ ಮಾಡಿ ನಂಜನಗೂಡು ಕರ್ಕೊಂಡು ಬಂದಿದ್ದಾರೆ.
ಸರ್ ಬೇಡ, ಯಾಕೆ ಇಳಿತೀರಿ ಅಣ್ಣ? ಯಾಕೆ ಇಳಿಯೋದು?
ಏ, ಇಳಿಯಲ್ಲ, ಇಳಿಯಲ್ಲ.
ಏ, ಇದೆ ನಮ್ಮ ಅತ್ತೆ ಮನೆ ಇಳಿಯಾಕ.
ನಂಜನಗೂಡು ಕರ್ಕೊಂಡು ಬಂದಿದ್ದಾರೆ.
ಅಷ್ಟೇ.
ಬೆಳಗ್ಗೆಯಿಂದ ಎಲ್ಲರೂ ಅರೆಸ್ಟ್ ಮಾಡಿ ಆಡಿ ಮಾಡಿ ಟಿ ನರಸೀಪುರದಲ್ಲಿ.
ಕರ್ಕೊಂಡು ಹೋಗ್ತಾ ಇದಾರೆ.
ಏ ನಾವ್ ಇಳಿಯಲ್ಲ ಸರ್.
ಹುಚ್ಚ ಯಾಕೋ ಬಿಡ್ತಾ ಇಲ್ಲ.
ಏನಂತ ಕರ್ಕೊಂಡ್ ಬಂದಿದ್ದೀರಾ? ಸ್ಟೇಷನ್ ಅಂತ ಕರ್ಕೊಂಡ್ ಬಂದಿದ್ರೆ ಸ್ಟೇಷನ್.
ಕೆಲವರು ಹುಚ್ಚ ಹೋದವ್ರೆ.
ಏ ಊಟ ಇಲ್ಲ, ಸತ್ರು ಸಾಯ್ಲಿ ಇಲ್ಲೇ. ಏ ನಾವ್ ಇಳಿಯಲ್ಲ, ನಾವ್ ಇಳಿಯಲ್ಲ.
ಹಾ, ಕೂಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ.
ಅನ್ಯಾಯ
ಏ ಸರ್ ಇಳಿಯೋದ್ ಬೇಡ,
ಆ ಮಂಜಣ್ಣ, ಅತಿ ಅತಿ ಇಳಿಬೇಡ.
ಏ ನಾವ್ ಇಳಿಯಲ್ಲ. ನಮ್ಮ ಸ್ಟೇಷನ್ಗೆ ಅಂತ ಹೇಳಿದ್ರೆ ಸ್ಟೇಷನ್ ಕರ್ಕೊಂಡು ಹೋಗ್ಬೇಕು ಅಷ್ಟೇ, ನಾವ್ ಇಳಿಯಲ್ಲ.
ಸರ್, ನಮ್ಮನ್ನ ಪೊಲೀಸ್ ಸ್ಟೇಷನ್ ತಪ್ಪುರ ಜೈಲಿಗೆ ಕರ್ಕೊಂಡೋಗಿ, ಪೊಲೀಸ್ ಸ್ಟೇಷನ್ ತಪ್ಪುರ ಜೈಲಿಗೆ ಕರ್ಕೊಂಡೋಗಿ.
ಏ ಊಟ ಬೇಡ ಸರ್, ಊಟ ಹಾಳಾಗೋಗ್ಲಿ. ಅಲ್ಲಿ ಹೊಟ್ಟೆ ಹಸಿದಾಗ ಊಟ ಮಾಡಂದ್ರೆ ಊಟ ಮಾಡ್ಸಿಲ್ಲ, ಇವಾಗ ಏನು ಊಟ ಮಾಡಿಸ್ತಾರೆ?
ನಮ್ಗೆ ಹುಚ್ಚ ಯಾಕೆ ಬಿಟ್ಟಿಲ್ಲ, ಟಾಯ್ಲೆಟ್ ಮಾಡಕ್ ಬಿಟ್ಟಿಲ್ಲ.
ಜೈಲಿಗೆ ಕರ್ಕೊಂಡು ಹೋಗೋರು ನಾವ್ ಇಳಿಯಲ್ಲ. ಹುಚ್ಚ ಹೋಯ್ತೀವಿ ಅಂದ್ರೆ ಹುಚ್ಚ ಹೋಗಿ ಕಳಿಸಿಲ್ಲ. ಇಲ್ಲ ಯಾಕೆ ಸರ್ ಇಳಿಯೋದು?
ನಾವು ಈಗ ಪೊಲೀಸ್ ವ್ಯಾನ್ಲೇ ಮಲ್ಕೋತೀವಿ. ಒಂದು ಪೊಲೀಸ್ ಠಾಣೆ ಕರ್ಕೊಂಡೋಗಿ, ಇಲ್ಲ ಜೈಲು ಕರ್ಕೊಂಡೋಗಿ, ಜೈಲು ಕರ್ಕೊಂಡೋಗಿ.
ಏ ಇಳಿಯಲ್ಲ ಸರ್, ಅಷ್ಟೇ. ಜೈಲಿಗೆ ಕರ್ಕೊಂಡು ಹೋಗ್ಬೇಕು. ಜೈಲಿಗೆ ಅಂತ ಹೇಳಿದ್ರೆ ಜೈಲಿಗೆ ಕರ್ಕೊಂಡು ಹೋಗ್ಬೇಕು ಅಷ್ಟೇ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಅಯ್ಯಯ್ಯೋ ಅಯ್ಯಯ್ಯೋ
ಅನ್ಯಾಯ ಅನ್ಯಾಯ
ಅಯ್ಯಯ್ಯೋ ಅಯ್ಯಯ್ಯೋ
ಅನ್ಯಾಯ ಅನ್ಯಾಯ
ಅಯ್ಯಯ್ಯೋ ಅಯ್ಯಯ್ಯೋ.
ಅನ್ಯಾಯ ಅನ್ಯಾಯ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು.
ನ್ಯಾಯ ಬೇಕು.
ಏ ಸರ್ ಇಳಿಯಲ್ಲ ಹೇಳೋದು ಅಲ್ಲ ಸರ್, ಪದೇ ಪದೇ ಹೇಳಲ್ಲ ನೀವು ಹೋಗ್ಬಿಟ್ಟು.
ನಮಸ್ಕಾರ, ಜೈ ಭೀಮ್. ಒಳ ಮೀಸಲಾತಿ ಹೋರಾಟದ ಹಕ್ಕನ್ನ ಕೇಳ್ಕೊಂಡು ನಾವು ಟಿ ನರಸೀಪುರದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ವಿ. ಶಾಂತಿಯುತ ಪ್ರತಿಭಟನೆ. ಎನ್ ರಾಜರ ಸಮಾಧಿ ಸ್ಥಳದಲ್ಲಿ ನಾವು ಪ್ರತಿಭಟನಾ ಹಾಡುಗಳನ್ನ ಹೇಳ್ಕೊಂಡು, ಕ್ರಾಂತಿಗೀತೆ ಹೇಳ್ಕೊಂಡು ಕೂತಿದ್ವಿ. ಪೊಲೀಸರು ದೌರ್ಜನ್ಯದಿಂದ, ಅದು ಪ್ರೈವೇಟ್ ಪ್ಲೇಸ್, ಅದು ಸಾರ್ವಜನಿಕರ ಜಾಗನೂ ಅಲ್ಲ. ಪ್ರೈವೇಟ್ ಪ್ಲೇಸ್ ಅಲ್ಲಿ ನಾವು ಪ್ರತಿಭಟನೆ ಕೂತಿರುವಾಗ ಕರ್ಕೊಂಬರೋ ಹಕ್ಕು ಪೊಲೀಸ್ನವ್ರಿಗೂ ಇಲ್ಲ. ನಾವೇನಾದ್ರೂ ಸಾರ್ವಜನಿಕರ ಆಸ್ತಿ ಪಾಸ್ತಿಗೆ ನಷ್ಟ ಉಂಟು ಮಾಡ್ತಾ ಇದ್ರೆ, ಯಾರಿಗಾದ್ರೂ ಮಾನ ಪ್ರಾಣಗಳಿಗೆ ಧಕ್ಕೆ ಮಾಡ್ತಾ ಇದ್ರೆ ನಮ್ಮನ್ನ ಅರೆಸ್ಟ್ ಮಾಡ್ಬೋದಿತ್ತು. ಆದ್ರೆ ಈ ಸರ್ಕಾರಕ್ಕೆ ಮಣಿದಿರುವಂತ ಪೊಲೀಸ್ನವರು, ಎಚ್ ಸಿ ಮಹದೇವಪ್ಪನ ದಬ್ಬಾಳಿಕೆಗೆ ಮಣಿದಿರುವಂತ ಪೊಲೀಸ್ನವರು ನಮ್ಮನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಬಂದ್ರು. ಆಯ್ತು, ಅವ್ರ ಡ್ಯೂಟಿ ಅವ್ರು ಮಾಡ್ತಾ ಇದ್ದಾರೆ. ಕರ್ಕೊಂಬಂದವ್ರು ಗೌರವಯುತ ನಡ್ಕೋಬೇಕು ತಾನೆ. ಹೋರಾಟಗಾರನ ಏ ಸೂಳೆ ಮಕ್ಕಳ ಅಂತ ಕೇಳ್ತಾನಂತೆ ಅವ್ನು ಯಾವನ ಪೊಲೀಸ್ನವನು. ಅವನು ಪೊಲೀಸ್ ಕೆಲಸ ಮಾಡಕ್ ಬಂದಿರೋದಾ ಅಥವಾ ಸರ್ಕಾರದ ಗುಲಾಮ್ಗಿರಿ ಮಾಡಕ್ ಬಂದಿರೋದಾ? ಎಚ್ ಸಿ ಮಹದೇವಪ್ಪನ ಬೂಟ್ ನೆಕ್ಕಕ್ಕೆ ಬಂದಿರೋದು. ನಮ್ಮ ತಾಯಂದ್ರನ್ನ ಸೂಳೆ ಮಗ ಅಂತ ಕರಿತಾನೆ ಅಂತಂದ್ರೆ ಅವ್ನು ಹೆಂಗ್ ಹುಟ್ಟಿರ್ಬೇಕು? ಇಷ್ಟು ಹೋರಾಟಗಾರನು ಏನು ಹೋರಾಟಗಾರರು ಇದರಲ್ಲಿ ಕೆಲಸ ಬರ್ದು ಹೋರಾಟಗಾರರ? ಇಲ್ಲಿ ಲಾಯರ್ಗಳಿದ್ದಾರೆ, ಪಿ ಎಚ್ ಡಿ ಸ್ಕಾಲರ್ಸ್ ಇದ್ದಾರೆ, ಮತ್ತೆ ಇಂಜಿನಿಯರ್ಗಳಿದ್ದಾರೆ. ನಮ್ಮ ಸಮುದಾಯದ ನಮ್ಮ- ನನ್ನ ಮಕ್ಕಳಿಗೆ ಹಕ್ಕು ಬೇಕು ಅಂತ ನಾನ್ ಬಂದ್ರೆ ನನ್ನ ತಾಯಿನ ಸೂಳೆ ಅಂತ ಕರಿತಾನಲ್ಲ ಅವನಿನ್ ಎಂತ ಪೊಲೀಸ್ ಇರ್ಬೇಕು? ಆ ಅಯೋಗ್ಯನನ್ನ ಸಸ್ಪೆಂಡ್ ಮಾಡಬೇಕು. ಇಲ್ಲ ಅಂತಂದ್ರೆ ನಮ್ಮ ಪ್ರಾಣಿಗಳಿಗೆ ನಾವು ದಾನಿ ಹಾನಿ ಮಾಡ್ಕತ್ತೀವಿ. ಈಗ ಏನ್ ಚಪ್ಪಲಿ ನೋಡ್ಕೊಂಡಿದ್ದೀವಿ, ಇದು ಸರ್ಕಾರ ಕೊಡ್ದಿದ್ದು. ನಾನೊಬ್ಬ ಮತದಾರನಾಗಿ ಚಪ್ಪಲಿ ನನಗೆ ನಾನು ಹೊಡ್ಕೋತಾ ಇದ್ದೀನಿ ಅಂತಂದ್ರೆ ಈ ಸರ್ಕಾರವನ್ನ ಆಯ್ಕೆ ಮಾಡಿದಂತ ಮತದಾರರಿಗೆ ಹೊಡೆದದ್ದು. ಆ ನಮಗೆ ಹೊಡ್ಕೊಂಡಾಗ ಸರ್ಕಾರ ನಾವೇ ಅಲ್ವಾ, ನಾವೇ ಅಲ್ವಾ ಸರ್ಕಾರ? ಆ ಮುಖ್ಯಮಂತ್ರಿ ಶೇರ್ ಹೊಡೆದಿದ್ದು ನಾವು ಆ ಕೆರೆದಾಗೆ. ಆ ಪುಟ್ಟಪ್ಪ ಯಾರವನು ಅಯೋಗ್ಯ ಬರಬೇಕು, ಇಲ್ಲಿ ಕ್ಷಮೆ ಕೇಳಬೇಕು, ಅವನು ಸಸ್ಪೆಂಡ್ ಆಗ್ಬೇಕು. ಆ ನಂತರ ನಮ್ಮ ಹೋರಾಟ ನಿಮಗೆ ಮುಗೀತದೆ. ಅಲ್ಲಿವರೆಗೂ ನಮ್ಮ ಹೋರಾಟ ಬಿಡಲ್ಲ. ಭಾಸ್ಕರ್ ಪ್ರಸಾದ್ ಅಂತ.
ಬಂತು.
ಹೌದು.
ಆಯ್ತಾ? ಫಸ್ಟ್ ಗಾಡಿ ಬಂದುವಾಗ್ಲೂ ನೀವು ಸುಮ್ನೆ ಕೂತ್ರೆ ನಮ್ಗೇನು ಅದ್ರದ್ದು ಪ್ರಮೇಯನೇ ಇಲ್ಲ, ಏನೂ ಮಾತಾಡಲ್ಲ.
ಹಾ
ನೀವು ಬಂದ್ರು ನಾವು ಇವ್ರಿಗೆ ಹೆಂಗ್ ನಡೆಸ್ಕೋಬೇಕು ಹಂಗೆ ನಡೆಸ್ಕೊಂಡಿದೀವಿ.
ಆಯ್ತು.
ಒಳ್ಳೇದಿರ್ಲಿ, ನೀರ್ ಕೊಟ್ಟಿದೀವಿ, ಜ್ಯೂಸ್ ಕೊಡ್ಸಿದೀವಿ, ಬಾಳೆಹಣ್ಣು ಕೊಡ್ಸಿದೀವಿ, ಮಜ್ಜಿಗೆ ಕೊಡ್ಸಿದೀವಿ, ಊಟ ತರ್ಸಿದೀವಿ, ಎಲ್ಲ ನೋಡ್ಕೊಂಡಿದೀವಿ.
ಹಾ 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 ಅದಕ್ಕೆ ನಮ್ಮ ಅಮ್ಮನ್ ಕಳ್ಸ್ಬಿಡೋಣ, ಅದಕ್ಕೆ ನಮ್ಮ ಅಮ್ಮನ್ ಕಳ್ಸ್ಬಿಡೋಣ.
ಆ ತರ ಪೊಲೀಸ್ ಅವ್ರಿಗೂ ಒಂದ್ ನಿಮಿಷ ಮಾತಾಡಕ್ ಬಿಡಿ.
ಇಲ್ಲ ಇಲ್ಲ, ಕೇಳ್ಸೋಣ.
ಅಲ್ಲ, ಪೊಲೀಸ್ ಅವ್ರಿಗೂ ನಿಮ್ಗೂ ಅಲ್ಲಲ್ಲ, ಪೊಲೀಸ್ ಅವ್ರಿಗೂ ನಿಮ್ಗೂ ಯಾವುದು ಇಲ್ಲ.
ನೀವೇನ ಬಾಳೆಹಣ್ಣು ಕೊಡ್ತೀರ ಅಂತ ಅಂದ್ಬಿಟ್ಟು ಏನ್ ನಮ್ಮ ಅಮ್ಮನ್ ಕಳ್ಸ್ಬಿಡೋಣ
ಪೊಲೀಸ್ ಅವ್ರಿಗೂ ಇರಿ, ಹೇಳ ಕೇಳಿ.
ಯಾಕಂದ ಮತ್ತೆ?
ಪೊಲೀಸ್ ಅವ್ರು
ಕಮ್ಮಿ ಹೊಡಿತಾರೋ ಇದೊಂದು ಹೊಡಿತಾರೋ ನಾವು ಹೊಡ್ಕತ್ತೀವೋ ಅದು ನಮ್ಮ ಪ್ರತಿಭಟನೆ. ನೀವು ಕಾನೂನು ಕ್ರಮ ತಗೊಳ್ಳೋದ್ರೆ ನಮ್ಮ ಮೇಲೆ ತಗೊಳ್ಳಿ. ಸ್ಟೇರಿಂಗ್ ಎಲ್ಲಿ ನಿಲ್ಸಿದ್ದು ನಮ್ಗೆ ರೀಸನ್ ಬರ್ತಾ ಇದೆ, ಅವ್ರು ನೋವಾಗ್ತದೆ ನಿಲ್ಸಿ ಅಂತ ಗಾಡಿ ಕೆಳಗೆ ನಿಲ್ಸಿ ಅಂತ ಕೇಳೋರು. ಅದಕ್ಕೆ ತಪ್ಪಾಗಿದ್ರೆ ಕ್ರಮ ತಗೊಳ್ಳಿ, ಕಾನೂನು ಮಾರ್ಗಗಳಿದಾವೆ. ಆಯ್ತು, ನಮ್ದೇ ತಪ್ಪು, ತಪ್ಪು ಮಾಡಿದ್ಕೆ ನೀವು ಸೂಳೆ ಮಗ ಅಂತೀರಾ? ಅಂತೀರಾ ಸೂಳೆ ಮಗ ಅಂತ? ಅದು ಕಾನೂನಲ್ಲಿ ಅವಕಾಶ ಇದೆಯಾ? ನಾವು ಇವಾಗ ಅವ್ರು ಯಾರೋ ಕೋಪ ಬಂದು ನಿಮ್ಮ ಅಪ್ಪನ ಅಂತ ಕೇಳಿದ್ಕೆ ನಿಮ್ಗೆ ಕೋಪ ಬರ್ತದಲ್ಲ, ಅಪ್ಪಂದು ಅಂತ ಪ್ರಶ್ನೆ ಮಾಡಿದ್ಕೆ ಕೋಪ ಬಂದ್ರೆ ನಮ್ಮನ್ನ ಎತ್ತಿ ತುತ್ತಿಟ್ಟು ಬೆಳ್ಸೋಳಲ್ಲ ತಾಯಿ, ಅವಳನ್ನ ನೀವು ಸೂಳೆ ಮಗ ಅಂದ್ರೆ ನಾವು ಕೇಳ್ಬೇಕಾ? ನೀವು ಗುಂಡಾಕಿ ಇದನ್ನೆಲ್ಲ ಸಹಿಸಲ್ಲ. ಕರೀರಿ ಮುಂದೆ.
ಅವ್ರು ಆತರ ಮಾತಾಡಿಲ್ಲ ಅಂತ ಅವ್ರು ಕ್ಲಾರಿಫೈ ಮಾಡಿದ್ದಾರೆ.
ವಿಡಿಯೋ ಇದೆಯಲ್ಲ, ಇಲ್ಲ ನೋಡ್ತಾ ಇಲ್ವಾ ಅಲ್ಲಿ?
ತೋರ್ಸಿ ತೋರ್ಸಿ.
ಕೈಲಿ ಸೂಳೆ ಮಕ್ಕಳನ್ನು ಬಯಸಿದ ಈ ರಣಹೇಡಿ ಸರ್ಕಾರಕ್ಕೆ, ಈ ರಣಹೇಡಿ ಸರ್ಕಾರಕ್ಕೆ ಒಳ ಮೀಸಲಾತಿಯ ಹಕ್ಕನ್ನ ಕೇಳಿದ ಹೋರಾಟಗಾರನ ಸೂಳೆ ಮಕ್ಕಳು ಎಂದು ಜರಿದ ಪೊಲೀಸರ ದುರಹಂಕಾರಕ್ಕೆ ನಾಗರಿಕ ಸಮಾಜ ನೋಡ್ಬೇಕು, ಈ ಪೊಲೀಸರ ದುರಹಂಕಾರ ಗೊತ್ತಾಗ್ಬೇಕು. ಒಳ ಮೀಸಲಾತಿ ಹೋರಾಟದ ಹಕ್ಕನ್ನ ಕೇಳ್ಕೊಂಡು ಬಂದಂತ ಹೋರಾಟಗಾರನ್ನ ಅಕ್ರಮವಾಗಿ ಬಂಧನದಲ್ಲಿಟ್ಟು ಶಾಂತಿಯುತವಾಗಿ ನಡೀತಾ ಪ್ರತಿಭಟನೆ ಹತ್ತಿಕ್ಕೆ ಇಲ್ಲಿ ಕರ್ಕೊಂಡ್ಬಂದು ಸೂಳೆ ಮಕ್ಕಳ ಅಂತ ಬೈತಾನೆ ಅಂತಂದ್ರೆ ಹಾಗಾದ್ರೆ ಅವನು ಯಾರು ಕೊಡ್ತವನು? ಆತ ಪೊಲೀಸ್ ಕೆಲಸ ಮಾಡ್ತಾ ಇದ್ದಾನ ಅಥವಾ ಎಚ್ ಸಿ ಮಾದೇವಪ್ಪನ ಬೂಟ್ ತೆಗ್ತಾ ಇದ್ದಾನ ಪೊಲೀಸ್ನವನು? ಅವನ್ನ ಕರ್ಸಿ ಕ್ಷಮೆ ಕೇಳಿಸಿ ಇಲ್ಲಿ ಅಂತಂದ್ರೆ ಅರ್ಧ ಗಂಟೆಯಲ್ಲಿ ನಮ್ಮನ್ನು ಕಾಯಿಸ್ಕೊಂಡಿದ್ದಾರೆ. ಈ ಪೊಲೀಸರ ದೌರ್ಜನ್ಯಕ್ಕೆ, ಈ ಪೊಲೀಸರ ದೌರ್ಜನ್ಯಕ್ಕೆ, ಪೊಲೀಸರ ದೌರ್ಜನ್ಯಕ್ಕೆ, ಪೊಲೀಸರ ದೌರ್ಜನ್ಯಕ್ಕೆ, ಈ ಪೊಲೀಸರ ದೌರ್ಜನ್ಯಕ್ಕೆ, ಪೊಲೀಸರ ದೌರ್ಜನ್ಯಕ್ಕೆ ಈಗಲಾದ್ರೂ ಪುಟ್ಟಪ್ಪನ ಕಳಿಸ್ತೀರಾ? ತಲೆ ತಪ್ಕೊಳ್ಳೋಣ. ಯಾವಾಗ ಆ ಪುಟ್ಟಪ್ಪ ನಾವು ಮಿನಿಸ್ಟ್ರ ರಾಜಾನ ರಥದಲ್ಲಿ ಕರ್ಕೊಂಡ್ಬರ್ಬೇಕಾ?
ಪೊಲೀಸ್ ಸಿಬ್ಬಂದಿನೇ ಕೇಳಿ, ಸ್ಟೇರಿಂಗ್ ಇಡೋದಾಗ್ಲಿ ಗೊತ್ತೋದಾಗ್ಲಿ ಏನೂ ಮಾಡಿಲ್ಲ. ಯಾಕಂದ್ರೆ ಅಲ್ಲ, ಅದ್ರ
ನಾವೇನಲ್ಲಪ್ಪ, ಇನ್ನೂ ಒಂದು ವ್ಯಾನ್ ಬಂದಿದೆ.
ಬಿಡಿ, ಬೇರೆ ಇದಕ್ಕೆ ಸಂಬಂಧ ಮಾಡ್ಬೇಡಿ.
ಎಲ್ಲಕ್ಕೂ ಒಂದೇ ಅಲ್ವಾ?
ಅಲ್ಲ, ಹೆಂಗೆ ಹೆಂಗೆ?
ಗಾಡಿ ಗಾಡಿನೇ ಅಲ್ವಾ?
ಅದೇ ಒಂದ್ ನಿಮಿಷ.